ಗೌರಿ ಗೌರಿ ಅಕ್ಕ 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 ಯಾಕೆ ಏನಾತ? ಅಯ್ಯವ್ವ, ಅಲ್ಲಿಂದ ಇಲ್ಲಿಗೆ ಇಷ್ಟು ಹಿಡ್ಕೊಂಬರಷ್ಟೇ ಸಾಕತ್ ಹೋಗತ್ತ. ಆ ಅಕ್ಕ ಏನಿವ? ಅಯ್ಯೋ ಯವ್ವ, ಒಗೆ ಅರಿಬಿ. ಹ್ಞೂ ಇವ ಹಾಸಿಗೆ, ಇವ ಅರಿಬಿ. ಅದು ಏನಾಗ್ಬಿಡ್ತಂದ್ರ ನಾನು ಆಕಿನೂ ಕೆಲಸ ಭಾಳ ಮಾಡಂಗಿಲ್ಲಲ್ಲ, ಉರ್ಬಿಡಾಡಿ ಏನಾರ ಒಂದು ಮಾತನ್ನತ್ಲೆ ನನ್ನ ಮಗ್ಗಿಲ್ಲ ಚಾಡ ಚುಚ್ಚಿ ಮನಿ ಬ್ಯಾರ್ ಮಾಡೋಣ ಮನಿ ಬ್ಯಾರ್ ಮಾಡೋಣ ಅಂತ ನಿಂದಿರ್ತಾಳ. ಹಂಗಾಗಿ ನಾನು ಮ್ಯಾಲ ಮೇಲೆ ಸಿಕ್ ಸಿಕ್ಕಿದ್ವಿ ಅಷ್ಟೇ ಒಗಿತಿದ್ದೆ. ಹ್ಞೂ ಏನು ಮಾಡ್ತೀಯ, ದುಡಿತಾಳ ಅನ್ನೋ ಒಂದು ಇದಕ್ಕೆ ಒಂದು ಅರ್ಬಿ ಮಾಡಲ್ಲ, ಒಂದು ಭಾಂಡೆ ಮಾಡಲ್ಲ, ಎಲ್ಲ ಕೆಲಸ ನನಗೆ ಬಿಟ್ಟು ಕುಂದಿರ್ತಾಳ. ಆಕೆ ಏನು ಮಾಡ್ಬೇಕು, ನಾನು ಸಿಕ್ ಸಿಕ್ಕ ಟಾಟಾ ಟಾಟಾ ಮೇಲೆ ಮೇಲೆ ಮಾಡ್ತಿದ್ದೆ. ಇವೆಲ್ಲ ಹಂಗ ಕುಂತಿದ್ವು ಅರ್ಬಿ. ಹ್ಞೂ ಇವತ್ತು ಎಲ್ಲ ಸ್ವಚ್ಛ ಮಾಡ್ಕೊಂಡು ಅರ್ಬಿ ಗಿರ್ಬಿ ಏನೇನು ಅದಾವ ಎಲ್ಲ ತಕೊಂಡು ಜಾಡಿಸಿ ತೊಗೊಂಡು ಬಂದ್ಬಿಟ್ಟ ನೋಡಿ ಇವತ್ತು. ಹ್ಞೂ ಇವತ್ತು ನನ್ನ ತಲೆಯಾಗ ಏನಂದ್ರೆ ಇವತ್ತೆಲ್ಲ ಸ್ವಚ್ಛ ಆಗ್ಬಿಡ್ಲಿ ಅಂತೇಳಿ. ಅಲ್ಲ ಇಷ್ಟನ ಇನ್ನದವ? ಇಷ್ಟ ನಡವ ನಂಗೆ ಗೊತ್ತು. ಇದು ಏನದ ನೀನು ಬೇಡ ಅನ್ನಲ್ಲ ಅಂತೇಳಿ ಇವರು ಅಲ್ಲ ಪಾಪ ಮತ್ತು ಅಕ್ಕಿ ಹೋದವ ಏನೋ ಹಾಕೊಳ್ಳವು ಅಂತಂದ್ರೆ ನಾಂದೆ ಹಾಕೊಳ್ಳವು ಏನಿರ್ತಾವ ತಗೋರಿ ಅಂತ ಏನು ಭಾಳ ಇರಂಗಿಲ್ಲ ಅಂತ ಅಂದೆ. ಹಾಂ ಅಲ್ಲ ಅದ್ನೇನು ವಾಷಿಂಗ್ ಮಿಷಿನ್ ಅನ್ಕೊಂಡಿರ ಲಾರಿ ಅನ್ಕೊಂಡಿರ ಇಷ್ಟಕೊಂಡ ತುರ್ಕಕ್ಕೆ? ಅಷ್ಟು ಒಮ್ಮೆ ಹಾಕ್ಬಿಡ. ಅಯ್ಯೋ ದೇವ್ರೆ, ಫಸ್ಟು ಸ್ವಲ್ಪ ಹಾಕು, ಆಮೇಲೆ ಸ್ವಲ್ಪ ಹಾಕು. ಈ ಹಾಸಿಗೆನ ಮೊದ್ಲು ಹಾಕ್ಬಿಡೋಣ. ಹ್ಞೂ ಹಾಸಿಗೆ ಮೊದಲು ಹಾಕಿದ್ದೆ ಅಂತಂದ್ರೆ ಮತ್ತೆ ಆಮೇಲೆ ಇದು ಏನದು ಅರಬಿ ಹಾಕಕ್ ಬರ್ತೈತಿ. <laughs> ಬಾ ಒಂದು ಈಟ ಅದನ್ನ ಹಾಕ್ಬಿಡ್ತೀಯಾ? ಹದಿನೈದು ನಿಮಿಷದ ಹಾಕ್ಲಾ ಏನು? ಹದಿನೈದು ನಿಮಿಷದ ಹಾಕ್ಬಿಡ್ತೇನಲ್ಲ. ಅಯ್ಯೋ ಇವು ಹಾಸಿಗೆ ಕೈಯಾಗೆ ಅವಾಗ ಅವಾಗ ಒಟ್ಟಾಟ ಒಗಿತಿದ್ದೆ, ಸ್ವಚ್ಛ ಆಗ್ಯಾವ ಇಲ್ಲ ಗೊತ್ತಿಲ್ಲ. ಹದಿನೈದು ನಿಮಿಷದ ಬೇಡ, ಒಂದು ಅರ್ಧ ತಾಸು ಒಂದು ತಾಸಿಂದರ ಹಾಕು. ಅರ್ಧ ತಾಸು ಒಂದು ತಾಸ ಅಷ್ಟೇನು ಅವಶ್ಯಕತೆ ಇಲ್ಲ ಅಂತೇನಕ್ಕ, ನಡಿತೈತಿ ಇಷ್ಟಕ್ಕೆ ಈಗ ವಾಶ್ ಅಕ್ಕವು. ಹ್ಞೂ ಹಂಗಾರೆ ಹಾಸಿಗೆ ಹಾಕ. ಇವು ಅರ್ಬಿನೂ ನೀ ಹಾಕ್ತೀಯ, ನಾನು ಹಾಕಂದ್ರೆ ಹಾಕ್ತೀನಪ್ಪ, ಅದಕ್ಕೇನಿಲ್ಲ. ಹ್ಞೂ ಹಾಕೊಂಚೂರ. ಹ್ಞೂ ಅಕ್ಕ ಸರಿ ಹಾಕ್ತೇನೆ ನಾನು, ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾ ಎಲ್ಲ ಹಾಕಿ ಚೊಕ್ ಮಾಡಿ ಇಡ್ತೇನೆ. ಹ್ಞೂ ಸರಿ ಹಂಗಾರೆ ಹೋಲೆ. ಹ್ಞೂ ಅಕ್ಕ. ಅಡಿಗೆ ಏನು ಮಾಡಿದ್ದೆ? ಇದು ಹುಳ್ಳಿಕಾಳು ಸಾರು ಮಾಡಿದ್ದೆ. ಅದೇ ಹುಳ್ಳಿಕಾಳು ಸಾ ಅಂದ್ರೆ ಕಟ್ಟು ತಗೊಂಡು ಸಾರು ಮಾಡಿ ಅದರದ್ದೇ ಒಂಚೂರು ಪಲ್ಯನೂ ಮಾಡಿದ್ದೆ. ಹೌದಾ? ಹಾಂ ಹಾಂ ಸರಿ ಸರಿ. ನಮ್ಮನೆ ಬ್ಯಾಳಿ ಸಾರು ಅನ್ನ, ಆಮೇಲೆ ಇದು ರೊಟ್ಟಿ ರಾತ್ರಿ ಅದಾವ, ಮತ್ತೇನು ರೊಟ್ಟಿ ಗಿಟ್ಟಿ ಮಾಡಕ್ಕೆ ಹೋಗಿಲ್ಲ, ಕೆಲಸ ಭಾಳ ಇತ್ತಂತೇಳಿ ಒಂಚೂರು ರಾತ್ರಿಗೆ ಸೊತ್ತಿಗೆ ಪಲ್ಯ ಉಳ್ದೈತಿ ಅಷ್ಟೇ. ಅಂತಂಗೆ ಅಕ್ಕ ಸೋಪಿನ ಪುಡಿ ಎಲ್ಲೈತಿ? ಸೋಪಿನ ಪುಡಿ ಅಯ್ಯೋ ಹೌದಲ್ಲ, ಇದಕ್ಕೆ ಸೋಪಿನ ಪುಡಿ ಬೇಕು. ಥ ಮನ್ಯಾಗ ಸೋಪಿನ ಪುಡಿ ಖಾಲಿ ಆಗಿತ್ತಲ್ಲ. ನೀ ಹಿಂಗೆ ಮಾಡ, ಈಗ ನಿನ್ನ ಕಡೆ ಇದ್ದಿದ್ದ ಹಾಕ, ನಾನು ತೊಗೊಂಬರ್ತೇನೆ, ತರಿಸ್ತೇನೆ ಇವ್ರಿಗೆ ಹೋಗಿ ಹೇಳೇ ಬಿಡ್ತೇನೆ ಈಗ. ಹಾಸಿಗೆಗೆ ಅಷ್ಟು ಹಾಕು, ಇದಕ್ಕೆ ಏನದು ಅರ್ಬಿಗೆ ನಾನು ಇವ್ರ ಕಡೆ ತರಿಸಿ ಬಂದು ಕೊಟ್ಟೋಕ್ಕೇನೆ, ಅರ್ಬಿಗೆ ಅದನ್ನೇ ಹಾಕವಂತೆ. ಸ್ವಲ್ಪ ಅದಕ್ಕೆ ಬೇಕು ತಗ, ಒಂದು ಎರಡು ಚಮಚ ಹಾಕಿದ್ರೆ ಸಾಕಾಕತ್ತೆ. ಹಾಂ ಸರಿ, ನಾ ಇದು ಇಸ್ಕೊಂಬರ್ತೇನೆ ತಡಿ. ಅಲ್ಲ ಈಕಿಗೆ ತಂದಂಗೆ ಆತಲ್ಲ ಅದನ್ನ, ಎಲ್ಲ ನನ್ನ ಕರ್ಮ. ಹ್ಞೂ ಏನಪ್ಪ ಮಾಡೋದೀಗ? ಅಲ್ಲ ಇಷ್ಟಕೊಂಡ ಹಾಸಿಗೆ ಇಷ್ಟಕೊಂಡ ಅರಿಬಿ, ಅಯ್ಯೋ ದೇವ್ರಿ, ಅವೇನು ಸ್ವಲ್ಪ ಅದಾವ? ಇಷ್ಟು ಹೊಗೆ ಮಟ್ಟ ವಾಷಿಂಗ್ ಮಿಷನ್ ಗತಿ ಏನಾಕತಿ? ಅನ್ನೋ ಗತಿ ಪ್ರಶ್ನೆ ಬರಲ್ಲ, ಆದ್ರೂ ನನ್ನ ವಾಷಿಂಗ್ ಮಿಷನ್ನಾಗ ನಿಚ್ಚಿ ಬಟ್ಟಿ ಯಾಕೆ ಹಾಕ್ಬೇಕು? ಅನ್ನಕ್ಕೂ ಬಾರದು ಬಿಡಾಕು ಬಾರದು, ಏನಾರ ಕೊಸ್ರಿ ಅಂದೀಯಾ ಸುಮ್ಮನೆ ಇದಾಕತಿ, ಅನ್ನಕ್ಕೂ ಆಗ್ತಿಲ್ಲ ಬಿಡಾಕು ಆಗ್ತಿಲ್ಲ, ಏನಪ್ಪ ಮಾಡಲಿ? ಹ್ಞೂ ತಡಿ ಮಾಡ್ತೇನೆ.
ಅಕ್ಕ, ಹಾ ಇಲ್ಲೇ ಇದ್ದೆ, ಮೆಣಸಿನ್ಕಾಯಿ ಗಿಡ ಹಚ್ಚಿ ಅಲ್ಲ ಅದನ್ನ ನೋಡ ಇದ್ದೆ. ಹಾ ಅಕ್ಕ, ನಾನು ಇವನ್ ಹಾಸಿಗೆ ಹಾಕ್ತೇನೆ, ಒಂಚೂರು ನಂಗೆ ಹಾಲು ಹಿಂಡ್ ಕೊಡ್ತೀರಾ? ಆಕಳದ್ದ ನನಗೆ ಹಿಂಡಕ್ ಬರಲ್ಲ, ಇವ್ರು ಬರೋವರೆಗೂ ಕಾಯ್ಬೇಕು ಮತ್ತೆ ಅದಕ್ಕೆ ಒಂಚೂರು ಚರ್ಗಿ ಕೊಡ್ತೇನೆ, ಒಂದು ಈ ಹಾಲು ಹಿಂಡಿ ಕೊಡ್ತೀರಾ ಅಕ್ಕ? ಹಾ ದನ ಈ ಕಡೆ ಕಟ್ಟಿ, ಇಲ್ಲಿ ಹಿಂಬ ಕಟ್ಟೇನಕ್ಕ. ಸರಿ, ಚರ್ಗಿ ಕೊಡ, ನಾನು ಹಾಲು ಹಿಂಡ್ಕೊಂಬರ್ತೇನೆ, ನೀವನ್ ಹಾಕ. ಊರ್ ಬಿಡಾಡಿ ಒಂದಿಷ್ಟು ಹಾಸಿಗೆ ಹಾಕ್ಕೊಡು ಅಂತಂದ್ರೆ ಏನು ಈಗಿನ ಕುಂತು ಒಗದಂಗೆ ಮಾಡ್ತಾಳೆ, ಹಾಲು ಹಿಂಡ್ಕೊಂಬಂದು ಕೊಡ್ಬೇಕಂತ. ಇರಲಿ ಇರಲಿ, ನನ್ನ ಕೆಲಸ ಆಗ್ಬೇಕಲ್ಲ ಈಗ. ಹ್ಞೂ ಒಳ್ಳೆ ಕೆಲಸ ಆತು. ಈಕೆ ಹಾಲು ಹಿಂಡ್ಕೊಂಬ ಅಂದಿದ್ದು ಒಳ್ಳೇದೇ ಆತು. ಈಗ ಅದನ್ನು ಹಿಂಡ್ ಕೊಟ್ಟು ಇನ್ನೊಂದು ಸ್ವಲ್ಪ ಅರಿಬಿ ಗಿರ್ಬಿ ಏನಾರು ಇದ್ರೆ ನೋಡ್ತೀನಿ, ಇಲ್ಲ ಇನ್ನೊಮ್ಮೆ ತಂದು ಹಾಕ್ತೀನಿ ಅಷ್ಟೇ. ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ, ಎರಡು ದಿನಕ್ಕೊಂದ್ಸಲ ಎರಡು ದಿನಕ್ಕೊಂದ್ಸಲ ಈಕೆಗೆ ಕೊಡ್ತೀನಿ. ಹ್ಞೂ ತಗೋರಕ್ಕ, ಈ ಬೊಗಣೆಗೆ ಹಿಂಡ್ ಬಿಡ್ರಿ. ಹ್ಞೂ ಆತು, ಹಿಂಡ್ಕೊಂಬರ್ತೇನೆ, ಹಾಕ್ಬಿಡು ನೀ ಪಟ್ನ. ಕರೆಂಟ್ ಗಿರೆಂಟ್ ಹೋದಾವ ಮೊದ್ಲ, ಕರೆಂಟ್ ಹೆಚ್ಚಿಗೆ ಅಲ್ವಾ ಯವ್ವ, ಕರೆಂಟ್ ಒಂದು ಜಗ್ಗ ತೆಗಿತಾನ ಮತ್ತೆ ಅದಕ್ಕೆ ಹಾಕು ಹಾಕು. ಅಲ್ಲ ಇಲ್ಲಿ ಹಾಕ್ತಾಳ ನೀರು, ನಾವು ಟಾಕಿ ಬೇರೆ ಮಾಡಿಸೀವಿ. ಹ್ಞೂ ಇರಲಿ. ಯಪ್ಪ ಥೂ, ಕೆಟ್ಟ ವಾಸನೆ, ಯಾವಾಗ ಒಗ್ದು ಹಾಕಿದ್ಲ ಏನೋ ಪುಣ್ಯಾತ್ಕಿತ್ತಿ.
ಏನ್ಲದು?
ಆ ನಿಮ್ಮ ಅತ್ತಿಗೆ ಮನೆ ಹಾಸಿಗೆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಷ್ಟು ಹಾಸಿಗೆ ಇಷ್ಟು ಅರಿಬಿ ಎಲ್ಲ ತೊಗೊಂಬಂದಾರ. ಇವನೇನೋ ವಾಷಿಂಗ್ ಮಿಷನಿಗೆ ಹಾಕ್ಬೇಕಂತ. ನೀವು ದೇವ್ರೆ, ಇವ್ರದೊಂದು ಕಾಟ ಆತಾಗ ಇವನ್ನೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿ ಸ್ವಚ್ಛ ಮಾಡ್ಕೊಡೋ ಅಷ್ಟೊತ್ತಿಗೆ ಮುಗಿದೋದ್ ಕತಿ.
ಓ, ಮತ್ತಿಗೆ ಇದನ್ನ ಬೇರೆ ಕೊಟ್ಲನ? ಹ್ಞೂ ಹೋಗ್ಲಿ ಬಿಡ, ಹೋಗ್ಲತ್ತಾಗ ಏನು ಮಾಡೋಕ್ಕಾಕತಿ, ಒಟ್ಟು ಹಾಕಿ ಕೊಡು, ಮತ್ತೇನು ಮಾಡೋಕ್ಕಾಕತಿ.
ಸೋಪಿನ ಪುಡಿನೂ ತಂದಿಲ್ಲ, ಅದು ಈಗ ನಮ್ಮದೇ ಹಾಕ್ಬೇಕು ಸೋಪಿನ ಪುಡಿನೂ, ಗೊತ್ತನ?
ಆತ್ ತಗೋರ ಮರಿ, ಏನು ಮಾಡೋಕ್ಕಾಕತಿ, ಹಾಕು ಹೋಲತ್ತಾಗ. ಈಗ ಹಾಕಕ್ಕಾಗಲ್ಲ ಅನ್ನಕ್ಕಾಕತ್ತನ, ಮತ್ತೆ ಹಾಕಲ್ಲ ಅಂತಂದ್ರೆ ಅದೊಂದು ಸಿಟ್ಟು, ಅದಕ್ಕೆ ಸುಮ್ಮನೆ ಹಾಕು ಹೋಲತ್ತಾಗ.
ಆತು, ವಾಷಿಂಗ್ ಮಿಷನ್ ತರವಾಗಿ ಹಿಂಗೆ ಅಕ್ಕತಿ ಅಂತ ಸ್ವಲ್ಪ ಅನ್ಕೊಳ್ಳೇ ಇಲ್ಲ ನೋಡಿ ನಾನು. ಗೊತ್ತಾಗಿದ್ರೆ ತರ್ತಿದ್ದೇ ಇಲ್ಲ ನಾನಂತರೂ. ನೆಮ್ಮದಿಯಾಗ ಒಂದು ಸಾಮಾನು ತೊಗೊಂಡು ಇಟ್ಕೊಳಕ್ಕಾಗಲ್ಲ ತಗೋ.
ಹ್ಞೂ ಗೊತ್ತಾಕತ್ ತಡಿ ನಿನಗೆ, ಗೊತ್ತಾಕತಿ. ಆ ಬೋಗಣಿ ತೊಂಬ, ಹಾಲು ಹಿಂಡ್ಕೊಂಬರ್ತೀನಿ.
ಹ್ಞೂ ಏನು ಅವಶ್ಯಕತೆ ಇಲ್ಲ, ಹೋಗಾಳ ನಿಮ್ಮ ಅತ್ತಿಗೆಮ್ಮ ಹಿಂಡಾಕ. ಹ್ಞೂ ಇಷ್ಟು ಅರ್ಬಿ ಹಾಕಕ್ಕೆ ಕೊಟ್ಟಾಳ ವಾಷಿಂಗ್ ಮಿಷನ್ಗೆ, ನಾನು ಯಾಕೆ ಸುಮ್ಮನಿರಲಿ? ಬೋಗಣಿ ತೊಗೊಂಡೋಗಿ ಕೊಟ್ಟೆ. ಹ್ಞೂ ಸ್ವಲ್ಪ ಹಿಂಡ್ ಕೊಡ್ರಿ ಅಕ್ಕ ಅಂತೇಳಿ, ಗೊತ್ತನ? ಹ್ಞೂ ಹಿಂಡ್ಲಿ.
ಅಯ್ಯೋ ದೇವ್ರೆ, ನಿಮ್ಮ ಹೆಣ್ಮಕ್ಳದ್ದು ಐತಲ್ಲ, ಅದಕ್ಕೆ ಅನ್ನೋದು ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ ಕೆಳಗೆ ಅಂತೇಳಿ.
ಯಾರ್ರೀ ಅದು ಅನ್ನರ? ಹ್ಞೂ ಅನ್ ಎಲ್ಲರೂ ಹಂಗೇನಿರಲ್ಲ, ಯಾರ್ದಾರ ಒಬ್ರದ್ದು ಇದ್ದಿತ್ತನ, ನೀವು ಒಬ್ರ ತಗ.
ಹೋಲ್ ಬಿಡಂತ, ಚಾ ಮಾಡ್ಕೊಂಬ.
ಚಾ ಬಾ ಕುಡಿಬೇಡ್ರಿ, ಸಕ್ರಿನ ಕಡೌನ್ ಮಾಡೋದು ಒಳ್ಳೇದು. ಏನ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೊಂಬರ್ತೀನಿ, ಅದು ಹಾಲು ಹಿಂಡ್ಕೊಂಬರ್ಲಿ ತಡ್ರಿ, ಹಿಂಡ್ಕೊಂಬಂದ್ಮೇಲೆ ಮಾಡ್ತೀನಿ.
ಹಂಗಾರೆ ನನ್ನ ಮಕ್ಕಳ ಮನೆಗೆ ಹೋಗ್ಬರ್ತೇನೆ ತಡಿ.
ಕಾಲ್ ಮನ್ಯಾಗ ಒಟ್ಟ ನಿಲ್ಲಂಗೆ ಇಲ್ಲ ನೋಡು.
ಏನೋ ಭಾರಿ ಚಿಂತಾಜನಕವಾಗಿ ಮಾತಾಡಕತ್ತೀರಿ.
ಏನಿಲ್ಲಪ್ಪ, ನಿನ್ ಮಗಳು ಹ್ಮ್ ಟೇಸ್ನರಿ ಅಂಗಡಿ ಹಾಕ್ತಾಳಂತ, ಅದೇ ಅದೇ ಮಾತುಕತೆ.
ಫೋನ್ ಇಟ್ಟಿದ್ದೆ ಇಲ್ಲಿ. ಹಾಂ ಅಪ್ಪ, ನಂಬರ್ ಹೇಳ. ಹಾಂ ನಂಬರಾ? ಹ್ಞೂ ತಡಿ, ಕೈಯಾಗ ಬರ್ಕೊಂಬಂದೇನು ಹೇಳ್ತೇನೆ. Nine eight.
ಕನ್ನಡದಾಗ ಹೇಳ್ರಿ, ನೈನ್ ಏಟ್ ಅಂತ. ಏ ಭಾಳ ಇಂಗ್ಲೀಷ್ ಇವ್ರಿಗೆ ಬರೋದು, ಕನ್ನಡದಾಗ ಹೇಳ್ರಿ. ಮತ್ತ ಆಮೇಲೆ ಎಂಟಕ್ಕೆ ಒಂಬತ್ತೊಂದು ಒಂಬತ್ತಕ್ಕೆ ಎಂಟಂದು ಯಾಕೆ ಬೇಕತ್ತಾಗ ನೆಟ್ಟಗೆ ಬರೋದಲ್ಲ ಬಿಡೋದಲ್ಲ, ನಿಮಗೂ ಗೊತ್ತಾಯ್ತು ನನಗೇನು. ಕನ್ನಡದಾಗ ಹೇಳ್ರಿ, ಕನ್ನಡದಾಗ ಹೇಳ್ರಿ.
ಲೇ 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 ಗಿಡ್ಮೂಳಿ, ನಿನ್ನ ಸೊಂಡಿ ಬಾಯಂಗೆ ಹೊಡಿತೀನಿ ಈಗ, ತಣ್ಣಗಿದ್ದಿ ಚಲೋ ಆತು. ಬರ್ಕೊಲ್ಲ ನೀನು. ಹ್ಞೂ ಹ್ಞೂ ಒಂಬತ್ತು ಎಂಟು ಒಂಬತ್ತು ಎಂಟು ನಾಲ್ಕು ಎರಡು ಆ, ಒಂದು ಆ, ನಾಲ್ಕು ಎರಡು ಒಂದು ಆತಾ? ಹಾಂ. ಹಾಂ, ಐದು ಎಂಟು ಏಳು ಎರಡು ಮ್, ಎರಡು.
ಹ್ಞೂ, ಎರಡು ಆತಲ್ಲ, ಮುಂದೆ ಹೇಳ್ರಿ.
ಎರಡು. ಎರಡು ಆತಪ್ಪ. ಏ, ಎರಡು ಎರಡು.
ಓ, ಡಬಲ್ ಎರಡನ? ಹಂಗ ಇಂಗ್ಲೀಷ್ನ್ಯಾಗ ಹೇಳ್ರಿ. ಅಯ್ಯಯ್ಯ, ಅದೇನು ಹೇಳ್ತೀರಾ, ಏನು ಕೇಳ್ತೀರಾ, ಎರಡು ಎರಡು ಅಂತ. ಚೆನ್ನಾಗಿ ಇಂಗ್ಲೀಷ್ ಹೇಳಕ್ ಹೇಳಕ್ ಬರಂಗಿಲ್ಲನ?
ಹ್ಮ್ ನಿನ್ನ ಸಗಣಿ ಹೊತ್ತಲ್ದಂತಕ್ಕೆ ನೋಡ, ನಿನ್ನ ಮತ್ತೇನಕ್ಕೆ ನನ್ನ ಕೈಯಾಗ ತಗ ತಣ್ಣಗಿದ್ದಿ ಚಲೋ ಆತೀಗ. ಈಗ ಒಂಚೂರು ಬಾಯಿ ಮಾಡ್ಬಿಡ್ರಿ ತಡಿ, ಫೋನ್ನೇ ಮಾತಾಡ್ತೀನಿ.
ರಿಂಗ್ ಆಗಾಕತೈತೇನ?
ಹ್ಞೂ ಹ್ಞೂ ಎಬ್ಸ್ತಾರೆ ತಡಿಯವ, ಸ್ವಲ್ಪ ಪುರ್ಸತ್ ಹಿಡಿ. ಹಾಂ, ಹಲೋ ಹಲೋ ಸ ನಾಗರಾಜ್ ಅವರಾ? ಹಾಂ ಹೌದು, ನೀವ್ಯಾರು? ಸರ ನಾನು ರೀ ಇಲ್ಲೇ ಇದೇ ನಿಮ್ಮದು ಅಂಗಡಿ ಬಾಡಿಗೆ ಕೊಡೋದೈತಿ ಅಂತೇಳಿ ಗೊತ್ತಾತ, ಅದ್ರ ಸಂಬಂಧ ಹಚ್ಚಿದ್ದೆ ರೀ. ನನ್ನ ಹೆಸರು ದೇವರಾಜ್ ಅಂತೇಳಿ. ಓ ಹೌದಾ, ಹಾಂ ಸರಿ ಹೇಳ್ರಿ. ಸರ್ ಅದು ಬಾಡಿಗೆ ಬೇಕಾಗಿತ್ತು ರೀ ಅಂತ ನಿಮ್ಮ ಫೋನ್ ನಂಬರ್ ಇತ್ತಲ್ಲ ಅದಕ್ಕೆ ಹಚ್ಚಿದ್ದೆ ರೀ. ಅಂಗಡಿ ಕಡೆನೇ ಬರ್ತೀರೇನು ರೀ, ಏನು ಫೋನ್ನಾಗ ಮಾತಾಡೋದ್ರಿ? ನಡೀತೆ ನಡೀತೆ, ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ. ಏನಿದೆ ಫೋನಲ್ಲಿ ಹೇಳಿ ನಡೆಯುತ್ತೆ. ಏನಿಲ್ಲ ರೀ ಸರ, ನಮಗೆ ಬಾಡಿಗೆ ಬೇಕಾಗಿತ್ತು ರೀ ಅದೊಂಚೂರು, ಹಾಗಾಗಿ ಕೇಳಿದ್ರಿ. ಮತ್ತೀಗ ನಮಗೆ ಅದು ಏನದು ಎಷ್ಟು ಬಾಡಿಗೆ ಎಷ್ಟು ಅಡ್ವಾನ್ಸು ಅಂತ ಹೇಳಿದ್ರೆ ಏನು ಏನು ಬಿಸ್ನೆಸ್ ಮಾಡ್ತೀರಿ ನೀವು? ಈ ಹೋಟ್ಲು ಗಿಟ್ಲು ಆದ್ರೆ ನಾ ಕೊಡಲ್ಲ, ಮತ್ತೆ ಅದಕ್ಕೆ ಕೇಳಿದೆ. ಯಾಕಂದರೆ ಈ ಹೋಟ್ಲದು ಮಾಡಕ್ಕೆ ಶುರು ಮಾಡಿದರೆ ಅಂಗಡಿ ಜಿಡ್ಡುಗಟ್ಟೋಕತಿ, ಆಮೇಲೆ ಅದು ಅಂಗಡಿ ಲುಕ್ಕೂ ಇದಾಗ್ಬಿಡ್ತದೆ ಕರ್ಗ, ಆಮೇಲೆ ಅದೆಲ್ಲ ಪೂರ್ತಿ ಆ ಮಾಳಿಗೆ ಗಿಳಿಗೆ ಎಲ್ಲ ಇದು ಮಾಡ್ಸೋಕೆ ಆಗಂಗಿಲ್ಲ ರೀ. ಅದಕ್ಕೆ ಹೋಟ್ಲು ಕೊಡೋಕ್ಕಾಗಲ್ಲ. ಬೇರೆ ಏನು ಮಾಡ್ತೀರಿ? ಇಲ್ಲ ಇಲ್ಲ, ನಮ್ಮ ಮಿಸ್ಸಸ್ ಇದು ಸ್ಟೇಷ್ನರಿ ಹಾಕ್ತಾರಂತೆ, ಹೆಣ್ಮಕ್ಳು ಲೇಡೀಸ್ ಈ ಟಿಕ್ಳಿ ಅವೆಲ್ಲ ಸಿಗ್ತಾವಲ್ರಿ ಅಂಥದ್ದು ಲೇಡೀಸ್ ಸ್ಟೇಷ್ನರಿ ಹಾಕ್ತಾರಂತೆ ಅಷ್ಟೇ. ಓ ಅದಾ, ಸರಿ ಸರಿ. ಹಾಗಾದ್ರೆ ಬಾಡಿಗೆ ನೋಡ್ರಿ, ಇದು ತಿಂಗಳಿಗೆ ಐದು ಸಾವಿರ ರೂಪಾಯಿ, ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಅಡ್ವಾನ್ಸ್. ಅಡ್ವಾನ್ಸ್ ಏನು ಭಾಳ ಇಲ್ಲ, ಬರೀ ಇಪ್ಪತ್ತು ಸಾವಿರ. ಓ ಹೌದೇನ್ರಿ ಸರ್, ಬಾಡಿಗೆ ಭಾಳ ಆತ್ರಿ, ಸ್ವಲ್ಪ ಕಡಿಮೆ ಮಾಡ್ಕೊರಲ್ಲ, ಯಾಕಂದರೆ ಅಲ್ಲಿನೂ ವ್ಯಾಪಾರ ಹೆಂಗೆ ನಡೀತೈತೆ ಏನೋ ಗೊತ್ತಿಲ್ಲ, ಅದ್ರ ಸಂಬಂಧ. ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಇದ್ದವ್ರಿಗೆ ನಾವು ಐದು ಸಾವಿರನೇ ಕೊಟ್ಟಿದ್ದು, ಇನ್ನೂ ಹೆಚ್ಚಿಗೆ ಮಾಡಿಲ್ಲ ಮತ್ತೆ. ಹಾಂ, ಈಗ ನೀವು ಐದು ಸಾವಿರ ಅಂತಂದ್ರೆ ಭಾಳ ಆತಂತೀರಲ್ಲ. ಅಲ್ಲ ಐದು ಸಾವಿರ ನೋಡ್ರಿ, ಅದು ಅದು ಒಳ್ಳೆ ಚಲೋ ಐತಿ. ಹ್ಞೂ ಐದು ಸಾವಿರನೇ, ಮತ್ತು ಅದಕ್ಕೆ ಕಡಿಮೆ ಆಗಲ್ಲ ಸರ್. ಸ್ವಲ್ಪ ಕಡಿಮೆ ತಗೋರಿ, ವ್ಯಾಪಾರ ಹೆಂಗೆ ಆಕತಿ ಏನೋ ಗೊತ್ತಿಲ್ಲ ಇನ್ನೂ ಅಲ್ಲೇ, ಅದ್ರ ಸಂಬಂಧ ಐದು ಸಾವಿರ ಅಂದ್ರೆ ನಮಗೂ ಭಾಳ ಆಕತಿ, ನಾವು ಏನಿದ್ದಂತಾರಲ್ಲ ನೋಡ್ರಿ, ಒಂಚೂರು ದೊಡ್ಡ ಮನ್ಸು ಮಾಡ್ರಲ್ಲ. ಸರಿ, ನಾಲ್ಕೂವರೆ ಸಾವಿರ ರೂಪಾಯಿ, ಅದಕ್ಕಿಂತ ಕಡಿಮೆ ಆಗಲ್ಲ, ನಾಲ್ಕೂವರೆ ಸಾವಿರ ರೂಪಾಯಿ. ಸರಿ ಸರ್, ಆಗಲಿ ತಗೋರಿ, ನಾಲ್ಕೂವರೆ ಸಾವಿರ ಬಾಡಿಗೆ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಅಲ್ಲ. ಹ್ಞೂ ಆಯ್ತು ಸರ್. ಸರ್ ನಾನು ನಿಮಗೆ ಸಂಜೆಗೆ ಫೋನ್ ಹಚ್ತೇನೆ ಸರ್. ಚಾವಿ ಮತ್ತು ಎಲ್ಲಿ ಸಿಗ್ತೈತಿ, ಏನು ಬಳಸ್ಕೊಡ್ತೀರಾ, ಸ್ವಚ್ಛ ಮಾಡಿಸ್ಕೊಡ್ತೀರಾ ಏನು? ಏನು ಇಲ್ರಿ, ಚಾವಿ ಅಲ್ಲೇ ಬಾಜು ಪೇಂಟಿನ ಇದು ಪೇಂಟ್ ಅಂತ ನಾನು ಅದು ಹೋದ್ರಲ್ಲ ಅವ್ರು ನೆನಪೇ ಇಲ್ಲ, ಆ ಬಾಜು ಅಂಗಡಿಯಾಗ ಐತ್ರಿ, ಈ ಕಡೆ ಸಣ್ಣ ಕಿರಾಣಿ ಅಂಗಡಿ ಒಳಗೆ ಚಾವಿ ಕೊಟ್ಟಿರ್ತೇನೆ, ಅಲ್ಲೇ ಐತಿ, ಇಸ್ಕೋರಿ. ಆಮೇಲೆ ನಾ ಏನು ಸ್ವಚ್ಛ ಗಿಚ್ಚೆಲ್ಲ ಮಾಡಿಸ್ಕೊಡೋಕ್ಕಾಗಲ್ಲ ರೀ, ನೀವೇ ಸ್ವಚ್ಛ ಮಾಡ್ಕೊಂಡು ಹೋಗ್ರಿ, ವಾಪಸ್ ನೀವು ಹಂಗೆ ಬಿಟ್ಟು ಹೋಗ್ರಿ, ನಡಿತೈತಿ. ಯಾಕಂದ್ರೆ ನಾನು ಊರ್ ಮ್ಯಾಗ ಇರೋರಿ, ನನಗಲ್ಲಿ ಬರೋಕ್ಕಾಗಲ್ಲ ಅಂತೇಳಿ ಸುಮ್ಮನಾಗಿರೋದು. ಹ್ಞೂ ನೀವೇ ಸ್ವಚ್ಛ ಮಾಡ್ಕೊಂಡು ನಿಮ್ಗೆ ಹೆಂಗೆ ಬೇಕು ಹಂಗೆ ನೀವು ರೆಡಿ ಮಾಡ್ಕೊರಿ, ವಾಪಸ್ ಹಂಗೆ ಬಿಟ್ಟೋಗ್ರಿ. ಆಯ್ತು ರೀ ಸರ್, ಇಡ್ತೇನೆ ರೀ. ಯವ್ವ, ಅಂಗಡಿದು ಪಾರ್ಲರ್ ಇತ್ತು, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಅಂತ, ನಾಲ್ಕೂವರೆ ಸಾವಿರ ಬಾಡಿಗೆ ಅಂತ.
ಹೌದನ? ಭಾಳ ಆತನ?
ಇಲ್ಲವ, ಅಷ್ಟೈತಿ, ಬಸ್ ಸ್ಟ್ಯಾಂಡ್ನಾಗ ಐತಲ್ಲ, ಮತ್ತೆ ಮಂದಿ ಹದಿನಾರು ಮಂದಿ ಇಳಿಯೋರು ಹೋಗೋರು ಬರೋರು ಅಷ್ಟು ಇರ್ತೈತಿ, ಅಷ್ಟೇ ತೀರ ಕಡಿಮೆ ಯಾರು ಕೊಡಲ್ಲ. ಹ್ಞೂ ಕರೆಕ್ಟ್ ಐತೆ ತೋಬೆ. ಹ್ಞೂ ಓಹೋ ಹೋ, ಭಾರಿ ಕೆಲಸ ನಡೆದತ್ತಲ್ಲ ಹಂಗಾರೆ. ಹ್ಞೂ, ಚಲೋ ಆತ್ ಬಿಡ್ಬೇಕಾ, ಮಾಡಂಗಾರ ಚಲೋ ಆತ್.
ಕಾಕ, ಫಸ್ಟ್ ಸೀರಿದು ಮಾಡೋಣ ಅಂತ ಸ್ಟೇಷ್ನರಿನೂ ಮಾಡೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಎರಡು ಆಗಲ್ಲ ಕಾಕ, ಎಲ್ಲ ಕೆತ್ತಿ ಅದು ಇದು ತರಕ್ಕಾಗಲ್ಲ. ಅದಕ್ಕೆ ಸ್ಟೇಷ್ನರಿನೇ ಮಾಡ್ಬಿಡೋಣ ಅಂತ. ತಿಕ್ಳಿ, ಫೇರ್ ಅಂಡ್ ಲವ್ಲಿ, ಆಮೇಲೆ ಇದು ಕಾ ಇದು ಪ್ರತಿಯೊಂದು ಕಾಜಲ್, ಇದು hair band, clip, nail polish, ಆಮ್ಯಾಗ ಎಲ್ಲ ಎಲ್ಲ ಬಂತ. ಈ ಗ್ಯಾರಂಟಿ ಬಂಗಾರ ಬರ್ತಲ್ಲ ಅಂಥವು, ಬಳಿ ಟೈಪ್ ನಾ ಚಲೋ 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 ಒಟ್ಟು ಎಲ್ಲ ಈಗ ನಮ್ಮೂರಾಗ ಯಾವ್ದು ಇಲ್ಲಲ್ಲ, ಅದನ್ನ ಮಾಡೋಣ ಅಂತ.
ತುಂಬ ತುಂಬ ಮಾಡಿ ಮಾಡಿ, ಚಲೋ ತಗೋ ಮಾಡು, ಅದಕ್ಕೇನಂತ. ಹ್ಞೂ, ಸರಿ ಸರಿ, ಎಷ್ಟು ಖರ್ಚು ಬರ್ಬೋದು ಇದಕ್ಕೆಲ್ಲ?
ಇರುವಂಗಿರ್ಲಿ ಅಂತೇಳಿ ಒಂದು ದೀಡ್ ಲಕ್ಷ ರೂಪಾಯಿ ಮಲ್ಲೇಶಣ್ಣವ್ರ ಕಡೆ ಕೇಳೈತಿ. ಹ್ಞೂ, ಅವರಿಗೆ ಕೊಡು ಅಂತ ಹೇಳೈತಿ, ಕೊಡ್ತೇನಂತನೂ ಅಂದಾರ. ಅವ್ರ ಕಡೆನೇ ಇಸ್ಕೊಳ್ಳೋದಪ್ಪ, ಈಗ ಎಲ್ಲೈತಿ ರೊಕ್ಕ ಹೇಳು.
ಓ ಓ ಹೌದನಕ್ಕ, ಮತ್ತೆ ಏನು ಮಾಡೋದು? ಹೌದು, ನನ್ನ ಕಡೆ ಇದ್ರೆ ನಾನಾರು ಕೊಟ್ಟರೆ ಕೊಡ್ತಿದ್ದೆ. ನನ್ನ ಕಡೆ ಈಗ ಸದ್ಯಕ್ಕೆ ಪರಿಸ್ಥಿತಿ ವಜ್ಜ ಐತಕ್ಕ, ರೊಕ್ಕ ಇಕ್ಕ ಇಲ್ಲ. ಹುಚ್ಚುಳ ಮಗ, ನಾನು ನಿನ್ನ ಕಡೆ ಯಾವಾಗ ಇರ್ತತೆ? ಯಾವಾಗ ನೋಡಿದ್ರು ರೊಕ್ಕಿಲ್ಲ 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 ರೊಕ್ಕಿಲ್ಲ, ಇದೇ ರಾಗನೇ.
ಅವಂಗನ್ನಕ ಪಾಪ ನೀವು ಕೇಳ್ತಿದ್ದಂಗ ಹಂಗ ಕಂತ್ ಕಂತಿನ ಬಿಚ್ಕೊಡ್ತೀರೇನಲ್ಲ?
ನೀನು ನೀನು ಏನ್ ತೆಲಲೆ ಶತ್ರು.
ಹಾ, ಅದೇ ಮತ್ತೆ ನಿಮ್ದು ನೋಡ್ಕೊರಿ ಫಸ್ಟ್. ಅವಂಗ ಅನ್ನಕತ್ತಾರ, ಅವ್ನ ಕಡೆ ಏನೋ ರೊಕ್ಕ ಇರ್ತಾವ. ನಿನ್ನೆ ಹೌದನ್ನಂಗ ಹೋಗಿ ಹೆಂಡತಿ ಕರ್ಕೊಂಡು ಹೋಗಿ ವಾಷಿಂಗ್ ಮಿಷನ್ ತಗೊಂಬಂದಾನ. ಹ್ಮ್ ನಾ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟು. ನೀವು ತಂದ್ರನ? ಮೊದ್ಲು ಇಲ್ಲಿ ಮನೆಗೆ ಒಂದು ತೊಗೊಂಬರ್ರಿ, ನಿನ್ ಸೊಸಿ ಕೇಳಕ್ಕೆ ಕೇಳ್ತಾ ನೋಡ್ರಿ.
ತರನ ತರನ, ಎಲ್ಲದಕ್ಕೂ ಒಂದು ಟೈಮ್ ಅಂತ ಬರ್ಬೇಕು.